ಮಡಿಕೇರಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಜಿಲ್ಲಾ ಮಟ್ಟದ ಅಂತರ್ ಕಾಲೇಜು ಸ್ಪರ್ಧಾ ಕಾರ್ಯಕ್ರಮವಾದ ಕಲೋತ್ಸವ ಅದ್ದೂರಿಯಾಗಿ ಜರುಗಿತು. ವಿರಾಜಪೇಟೆ ಕ್ಷೇತ್ರದ ಶಾಸಕ ಎಎಸ್ ಪೊನ್ನಣ್ಣ ಕಲೋತ್ಸವದ ಟ್ರೋಫಿಯನ್ನು ಅನಾವರಣಗೊಳಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ವಿದ್ಯಾಭ್ಯಾಸ ಪಠ್ಯಕ್ಕೆ ಮಾತ್ರ ಸೀಮಿತವಾಗಬಾರದು. ವಿದ್ಯಾರ್ಥಿಗಳು ಕ್ರೀಡೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಳ್ಳಬೇಕು. ತಮ್ಮ ಭವಿಷ್ಯವನ್ನು ತಾವೇ ರೂಪಿಸಿಕೊಳ್ಳಬೇಕು. ಹೆಚ್ಚು ಜ್ಞಾನವನ್ನು ಸಂಪಾದಿಸಿ ಉತ್ತಮ ಗುರಿಯನ್ನಿಟ್ಟುಕೊಂಡು ಸಾಧನೆಯತ್ತ ಗಮನ ಹರಿಸಬೇಕು. ಆಲೋಚನೆಗಳಲ್ಲಿ ಸ್ಪಷ್ಟತೆ ಇರಬೇಕು. ಗೊಂದಲಗಳಿರಬಾರದು. ಕೈಗೊಂಡ ನಿರ್ಧಾರವನ್ನು ಪೂರೈಸುವ ಛಲವಿರಬೇಕು. ಮತ್ತೊಬ್ಬರ ಏಳಿಗೆ ಕಂಡು ಅಸೂಯೆ ಪಡಬಾರದು. ಶಿಸ್ತು ಬೆಳೆಸಿಕೊಳ್ಳಬೇಕೆಂದು ಕಿವಿಮಾತು ಹೇಳಿದರು. ಶಾಲಾ ಕಾಲೇಜು ದಿನಗಳು ಜೀವನದುದ್ದಕ್ಕೂ ನೆನಪಾಗಿ ಉಳಿಯಲಿದೆ. ವಿದ್ಯಾಭ್ಯಾಸದ ಹಂತದಲ್ಲಿ ಹೊರ ಜಗತ್ತಿನ ಯಾವುದೇ ಒತ್ತಡಗಳಿರುವುದಿಲ್ಲ. ಓದು ಮುಗಿಸಿ ನಿಜ ಜೀವನಕ್ಕೆ ಕಾಲಿಟ್ಟಾಗ ವಿದ್ಯಾರ್ಥಿ ಜೀವನದಲ್ಲಿ ಕಳೆದ ನೆನಪುಗಳೆಲ್ಲ ಶ್ರೀರಕ್ಷೆಯಾಗಿ, ಶಕ್ತಿಯಾಗಿ ಇರುತ್ತದೆ ಎಂದು ಪೊನ್ನಣ್ಣ ತಿಳಿ ಹೇಳಿದರು.
ಈ ಕಲೋತ್ಸವ ಸ್ಪರ್ಧೆಯ ರೂಪದಲ್ಲಿ ಕೂಡ ನಡೀತಾ ಇದೆ ಅಂತ ಈ ಟ್ರೋಫಿಗಳನ್ನ ನೋಡಿದಾಗ ತಿಳಿದು ಬಂತು ನನಗೆ. ಅದರಿಂದ ಇದರಲ್ಲಿ ಸ್ಪರ್ಧೆಗೆ ಅವಕಾಶ ಇರೋದ್ರಿಂದ ತಾವೆಲ್ಲ ಕೂಡ ತಮ್ಮ ನೂರಕ್ಕೆ ನೂರು ಶ್ರಮೆಯನ್ನು ಪಟ್ಟು ಈ ಕಲೋತ್ಸವದಲ್ಲಿ ಭಾಗವಹಿಸ್ತಾ ಇದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೇನೆ. ಬಹಳ ಮುಖ್ಯವಾಗಿ ವಿದ್ಯಾರ್ಥಿ ಜೀವನ ಏನಿದೆಯಲ್ಲ, ಅದು ನೆನಪುಗಳಾಗ್ತದೆ ಮುಂದಕ್ಕೆ ಹೋಗ್ತಾ. ನಾನು ವಿದ್ಯಾರ್ಥಿ ಆಗಿದ್ದಾಗ ಬಂದು ವೇದಿಕೆ ಮೇಲೆ ಮಾತಾಡ್ತಾ ಇದೆಲ್ಲ ಹೇಳ್ದು ಹೇಳಿದಾಗ ನನಗೆ ಗೊತ್ತಾಗ್ತಾ ಇರಲಿಲ್ಲ. ತಮಗೂ ಈಗ ಅರಿವಾಗೋದಿಲ್ಲ. ಆದರೆ ನೀವು ನಿಜ ಜೀವನಕ್ಕೆ ಹೆಜ್ಜೆ ಇಡ್ತೀರ. ನಿಮ್ಮ ಎಲ್ಲ ಕಾಲೇಜಿನ ವಿದ್ಯಾಭ್ಯಾಸ ಮುಗಿಸಿದ ನಂತರ ಎಲ್ಲ ಒಂದು ಕಡೆ ಕೆಲಸಕ್ಕೆ ಅಥವಾ ತಮ್ಮದೇ ಆದಂಥ ವ್ಯಾಪಾರ ಅಥವಾ ಯಾವ್ದಾದ್ರು ವೃತ್ತಿ, ನೀವು ಯಾವ ದಿಕ್ಕಿನಲ್ಲಿ ಹೋಗ್ತೀರಾ ಅದರಲ್ಲಿ ಅದರ ಪ್ರಕಾರ ನಿಮ್ಮ ನಿಮ್ಮ ಹೆಜ್ಜೆಗಳು ನಿಮ್ಮನ್ನು ಕರ್ಕೊಂಡು ಹೋಗ್ತದೆ. ಆಗ ತಮ್ಮ ವಿದ್ಯಾರ್ಥಿ ಜೀವನದಲ್ಲಾದಂಥ ಅನುಭವಗಳು ನೆನಪಾಗಿ ಉಳಿತದೆ, ಭಾಳ ಸಿಹಿ ನೆನಪಾಗಿರ್ತದೆ. ಯಾಕಂದರೆ ಜೀವನದ ಒತ್ತಡಗಳೇನಿದೆಯಲ್ಲ ಅದು ನಿಮ್ಮನ್ನು ನುಂಗಿಬಿಡ್ತದೆ. ಆಗ ನಾವು ತಿರುಗಿ ನೋಡಬೇಕು. ತಿರುಗಿ ನೋಡಿದಾಗ ಬಹುಶಃ ಕಾಲೇಜಿನಲ್ಲಿ, ಶಾಲೆಯಲ್ಲಿ, ನಮ್ಮ ಸ್ನೇಹಿತರ ಜೊತೆಗೆ, ನಮ್ಮ ಸಹಪಾಠಿಗಳ ಜೊತೆಗೆ ಈ ರೀತಿಯಾದ, ಯಾಕಂದರೆ ಅದು ಮತ್ತೆ ನಮಗೆ ಸ್ಫೂರ್ತಿಯನ್ನು ಕೊಡ್ತದೆ, ಮತ್ತೆ ಉತ್ಸಾಹವನ್ನು ತುಂಬುತ್ತದೆ, ಎಲ್ಲ ಸವಾಲುಗಳನ್ನು ಎದುರಿಸುವಂಥ ಶಕ್ತಿಯನ್ನು ಕೂಡ ಕೊಡ್ತದೆ ಅಂತ ನನ್ನ ಅನುಭವದ ಮಾತುಗಳನ್ನು ತಮಗೆ ಹೇಳ್ತಾ ಇದ್ದೇನೆ. ಇವತ್ತಿಲ್ಲಿ ಬಂದಾಗಿಂದ ನಾನು ಐದು ವರ್ಷದ ಕಾಲ ನಾನು ಕಾಲೇಜಿನಲ್ಲಿ ಓದಿದಂಥ ಸಂದರ್ಭಗಳು, ಮತ್ತು ನಮ್ಮಲ್ಲಿ ಕಾನೂನು ಕಾಲೇಜ್ ಆಗಿರೋದ್ರಿಂದ ಹೆಚ್ಚಾಗಿ ಮೂಟ್ ಕೋರ್ಟು ಮತ್ತು ಮಾಕ್ ಪಾರ್ಲಿಮೆಂಟ್, ಆ, ಈ ರೀತಿಯಾದಂಥ ಸ್ಪರ್ಧೆಗಳು ನಡೆಯೋದು. ಮತ್ತು ಮೂಟ್ ಕೋರ್ಟ್ ಅಂತಾರಾಷ್ಟ್ರೀಯ ಮಟ್ಟವರೆಗೂ ಕೂಡ ನಮ್ಮ ಕಾಲೇಜಿನಿಂದ ಹೋಗಿ ಹೋಗಿ ಗೆದ್ದು ಬಂದಿರುವಂಥವ್ರು ಕೂಡ ಇದ್ದಾರೆ. ಅಮೇರಿಕಾಗೆ ಹೋಗಿ ಗೆದ್ದು ಬಂದಿರೋರು ಪ್ರತಿಭಾ ಸಿಂಗ್ ಅಂತೇಳಿ ಈಗ ದೆಹಲಿ ಹೈಕೋರ್ಟ್ನ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳ ಕೆಲಸ ಮಾಡ್ತಾರೆ. ನನಗಿಂತ.
ಕಾರ್ಯಕ್ರಮದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ವೆಂಕಟೇಶ್ ಪ್ರಸನ್ನ, ಸಿಡಿಸಿ ಸದಸ್ಯ ಅಂಬೇಕಲ್ ನವೀನ್, ಪ್ರೊಫೆಸರ್ ವಸಂತಕುಮಾರಿ, ಎವರೆಸ್ಟ್ ರಾಡ್ರಿಗಸ್, ಡಾಕ್ಟರ್ ಅನುಪಮ ಸಭಾಪತಿ, ಡಾಕ್ಟರ್ ನಿರ್ಮಲಾ ಕೇಡಿ, ಡಾಕ್ಟರ್ ಚೈತ್ರ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲ ವಿಜಯ್ ಮತ್ತಿತರರು ಉಪಸ್ಥಿತರಿದ್ದರು.